ಸಿಂಧಿ ಜನಾಂಗವು ಸಿಂಧಿ ಹಬ್ಬದ ಸಂಭ್ರಮವನ್ನ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಇಂದು ಮುಂಜಾನೆ ಸಿಲಿಕಾನ್ ಸಿಟಿಯಲ್ಲಿ ಸಿಂಧಿ ಜನಾಂಗ ಸಿಂಧಿ ಹೈಸ್ಕೂಲ್ ಸಭಾಂಗಣದಲ್ಲಿ ಶ್ರಾವಣ ಮಾಸದಂದು ಪ್ರತಿ ವರ್ಷ ಮಾಡುವ ಜೂಲೇಲಾಲ್ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಿದ್ರು. ಸಿಂಧಿ ಜನಾಂಗದ ಬಹಳ ಇಷ್ಟದ ಹಬ್ಬ ಇದಾಗಿದ್ದು, ಎಲ್ಲಾ ಸಿಂಧಿಯರು ಸೇರಿ ದೇವರಿಗೆ ಪೂಜೆಯನ್ನ ಬಹಳ ಭಕ್ತಿಯಿಂದ ಅರ್ಪಿಸಿದ್ರು. ಇಲ್ಲಿ ಜೂಲೇಲಾಲ್ ಜಲದೇವತೆಯನ್ನ ಆರಾಧನೆ ಮಾಡುವ ಮೂಲಕ ತಮ್ಮನ್ನು ಹಾಗೂ ಕುಟುಂಬಸ್ಥರನ್ನ ರಕ್ಷಣೆ ಮಾಡೋದಕ್ಕೆ ಪ್ರಾರ್ಥನೆ ಸಲ್ಲಿಸಲಾಯಿತು. ಇನ್ನು ಜಲದೇವತೆಯನ್ನ ಮೆರವಣಿಗೆ ಮಾಡುವ ಮೂಲಕ ದೇವರಲ್ಲಿ ಎಲ್ಲಾ ಸಿಂಧಿಯರು ತಮ್ಮ ಪ್ರಾರ್ಥನೆಯನ್ನ ಹೊರಹಾಕಿದ್ರು.
ವರ್ಷಕ್ಕೆ ಒಂದ್ಸತಿ ಶ್ರಾವಣ ಮಾಸದಲ್ಲಿ ನಾವು ಇವ್ರ ಪೂಜೆ ಮಾಡ್ತೀವಿ. ನಮ್ಮ ಸಿಂಧಿ ರಕ್ಷಕ್ಕೆ ಇವ್ರಿಗೆ ಪೂಜೆ ಮಾಡೋದು ನಾವು 40 ಡೇಸಲ್ಲಿ ಒಂದು ದಿವಸ ಇವ್ರ ಮೆರವಣಿಗೆ ಮಾಡಿ ನಾವು ಎಲ್ಲ ಸೆಲೆಬ್ರೇಷನ್ ಮಾಡ್ತೀವಿ. ನಮ್ಮ ಸಿಂಧಿ ಬ್ರಾದ್ರಿ ಅವರು ಎಲ್ಲರೂ ಇವ್ರನ್ನ ಸೆಲೆಬ್ರೇಟ್ ಮಾಡ್ತೀವಿ. ಇದು ನಮ್ಮ ಜುಲೇಲಾಲ್ ಇಷ್ಟು ದೇವತಾ ಇದ್ದಾರೆ. ವರ್ಷಕ್ಕೆ ಒಂದ್ಸತಿ ಶ್ರಾವಣ ಮಾಸದಲ್ಲಿ ನಾವು ಇವ್ರ ಪೂಜೆ ಮಾಡ್ತೀವಿ. ನಮ್ಮ ಸಿಂಧಿ ರಕ್ಷಕ್ಕೆ ಇವ್ರಿಗೆ ಪೂಜೆ ಮಾಡೋದು ನಾವು 40 ಡೇಸಲ್ಲಿ ಒಂದು ದಿವಸ ಇವ್ರ ಮೆರವಣಿಗೆ ಮಾಡಿ ನಾವು ಎಲ್ಲ ಸೆಲೆಬ್ರೇಷನ್ ಮಾಡ್ತೀವಿ. ನಮ್ಮ ಸಿಂಧಿ ಬ್ರಾದ್ರಿ ಅವರು ಎಲ್ಲರೂ ಇವ್ರನ್ನ ಸೆಲೆಬ್ರೇಟ್ ಮಾಡ್ತೀವಿ. ಇದು ನಮ್ಮ ಜುಲೇಲಾಲ್ ಇಷ್ಟು ದೇವತಾ ಇದ್ದಾರೆ. ವರ್ಷಕ್ಕೆ ಒಂದ್ಸತಿ ಶ್ರಾವಣ ಮಾಸದಲ್ಲಿ ನಾವು ಇವ್ರ ಪೂಜೆ ಮಾಡ್ತೀವಿ. ನಮ್ಮ ಸಿಂಧಿ ರಕ್ಷಕ್ಕೆ ಇವ್ರಿಗೆ ಪೂಜೆ ಮಾಡೋದು ನಾವು 40 ಡೇಸಲ್ಲಿ ಒಂದು ದಿವಸ ಇವ್ರ ಮೆರವಣಿಗೆ ಮಾಡಿ ನಾವು ಎಲ್ಲ ಸೆಲೆಬ್ರೇಷನ್ ಮಾಡ್ತೀವಿ. ನಮ್ಮ ಸಿಂಧಿ ಬ್ರಾದ್ರಿ ಅವರು ಎಲ್ಲರೂ.